Champion Trophy two thousand twenty five ಎರಡನೇ ಸೆಮಿಫೈನಲ್ ಪಂದ್ಯದಲ್ಲಿ ನ್ಯೂಜಿಲ್ಯಾಂಡ್ ಹಾಗೂ ದಕ್ಷಿಣ ಆಫ್ರಿಕಾ ತಂಡಗಳು ಮುಖಾಮುಖಿಯಾಗಿತ್ತು. ಈ ಪಂದ್ಯದಲ್ಲಿ ಮೊದಲ ಬ್ಯಾಟ್ ಮಾಡಿದ್ದ ನ್ಯೂಜಿಲ್ಯಾಂಡ್ ಐವತ್ತು ಓವರ್ಗಳಲ್ಲಿ ಮುನ್ನೂರ ಅರವತ್ತೆರಡು ರನ್ ದಾಖಲಿಸಿದೆ. ಚಾಂಪಿಯನ್ ಟ್ರೋಫಿ ಇತಿಹಾಸದಲ್ಲಿ ಅಧಿಕ ಶತಕ ಬಾರಿಸಿದ ಕಲೆ ಹಾಕಿದ್ದಾರೆ ನಮ್ಮ ನ್ಯೂಜಿಲ್ಯಾಂಡ್. ದಾಖಲೆ ಬರೆದಿದ್ದ ನ್ಯೂಜಿಲ್ಯಾಂಡ್ ಪರ ಇಬ್ಬರು ಬ್ಯಾಟ್ಸ್ಮನ್ಗಳು ಶತಕ ಬಾರಿಸಿದ್ದಾರೆ. ಆರಂಭಿಕ ರಚಿನ್ ರವೀಂದ್ರ ಅವರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ನೂರ ಎಂಟು ರನ್ ಮತ್ತು ಗ್ಲೆನ್ ಫಿಲಿಪ್ಸ್ ನೂರ ಎರಡು ಕ್ಲೀನ್ ರನ್ ಗಳಿಸಿದ್ದ ಆಂಡ್ರ್ಯೂ ವಿಗ್ಗಿನ್ಸ್ ಮತ್ತು ಗ್ಲೆನ್ ಫಿಲಿಪ್ಸ್ ಕೂಡ ಶ ತಲಾ ನಲವತ್ತೊಂಬತ್ತು ರನ್ ಗಳಿಸಿ ನ್ಯೂಜಿಲ್ಯಾಂಡ್ ತಂಡವನ್ನು ಈ ಬೃಹತ್ ಸ್ಕೋರ್ ತುಂಬಾ ಸಖತ್ತಾಗಿ ಸ್ಕೋರನ್ನು ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಸ್ಪೋರ್ಟ್ಸ್ ಅಪ್ಡೇಟ್ಸ್ ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಗುರು.